ನಮಸ್ಕಾರಗಳು ಭಾರತ ಮತ್ತು ಕನ್ನಡ ಜನತೆಗೆ ಮತ್ತು ನಮ್ಮ ವರ್ಷ ಪ್ರೇಮಿಗಳಿಗೆ ಹರ ಹರ ಮಹಾದೇವ, ಜಯ ಗೋಮಾತೆ, ಜಯ ಪ್ರಕೃತಿ, ಶ್ರೀ ಹರಿಕೃಷ್ಣ. ಬೀದರ್ನ ಒಂದು ಬರಿದಾಶಾಹಿ ಗಾರ್ಡನ್ ಹಿಂದ್ಗಡೆ ಹಾವು ಇದೆ ಅಂತೇಳಿ ಫೋನ್ ಮಾಡಿದರು. ಎಲ್ಲ ಕಡೆ ಇಲ್ಲಿ ಅಕ್ಕಪಕ್ಕ ಎಲ್ಲ ಕ್ಲೀನ್ ಅದ, ಗಿಡ ಮರ ನೆಟ್ಟಿದ, ಸುಂದರವಾದಂಥ ಸ್ಥಳ ಅದ. ಇಲ್ಲಿ ಏನದ ಒಂದು ಹಾವು ಬಂದಂತ, ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ತೀನಿ. ಹೌದು, ಇಲ್ಲ ರೀ,
ಆಚೆಗೆ ಅಣ್ಣ, ಆಚೆಗೆ. ಅದು ಅದು ಮುಂದೆ. ಹ್ಞೂ, ಅಲ್ಲೇ ಕುಂತೋಳ್ರ. ಅದು ತೆಗಿ, ಅದು ಹುಡುಕ್ಯದ.
ನೋಡ್ಬೇಕು. ಸಾಕಷ್ಟು ಎಲ್ಲ ಕಡೆ ನೋಡಿ ಸಿಕ್ಕಿಲ್ಲ. ಈ ಹಿಟ್ಟಂಗಿ ಒಳಗ ನೀರು ಪಕ್ಕಾಯ್ತು. ಈ ಹಾವಿನ ಜಾಸ್ತಿ ನೀರು ಎಲ್ಲಿರ್ತದೆ ಅಲ್ಲೇ ಜಾಸ್ತಿ ವಾಸ ಆಗ್ತದೆ ಹಾವು. ಇದಕ್ಕೆ ಕನ್ನಡದಲ್ಲಿ ನೀರುಳ್ಳಿ ಹಾವು ಅಂತಾರೆ, ಇಂಗ್ಲೀಷ್ ಒಳಗೆ ಚಿಕ್ಕಡ್ ಕಿಲ್ಬ್ಯಾಕ್ ಅಂತೇಳಿ, ಹಿಂದಿ ಒಳಗೆ ಪಾನಿವಾಲ ಸಾಪ್ ಅಂತೇಳಿ. ಕಚ್ಚದ್ರಲ್ಲಿಂದ ಒಂದನೇ ಸ್ಥಾನ. ಕಚ್ಚಿದ್ರೂ ಯಾವುದೇ ರೀತಿ ಜೀವಕ್ಕೆ ಹಾನಿ ಇರಲ್ಲ, ಇದ್ರಾಗ ಯಾವುದೇ ರೀತಿ ವಿಷನೂ ಇರಲ್ಲ. ಇದು ಹೆಚ್ಚಿಗೆ ಅಕ್ಕಪಕ್ಕ ಇರೋದೇನು ಆ ನೀರಿನ ಅಂಶ ಎಲ್ಲಿರ್ತದೆ ಅಲ್ಲೇ ಜಾಸ್ತಿ ವಾಸ ಆಗ್ತಿದೆ. ಇದು ವರ್ಷದಲ್ಲಿ ಎರಡು ಸಾರಿ ಮೊಟ್ಟೆ ಇಡ್ತದೆ. ಮೊಟ್ಟೆ ಎಷ್ಟು ಅಂತಂದ್ರೆ ಅರವತ್ತರಿಂದ ಎಂಬತ್ತು ತೊಂಬತ್ತು ಮೊಟ್ಟೆ ಇರ್ತದೆ ವರ್ಷದಾಗ ಎರಡು ಸಾರಿ. ದಯವಿಟ್ಟು ಇಂಥ ಹಾವು ಕಡಿದ್ರೆ ಯಾರೂ ಭಯ ಪಡಕ್ಕೆ ಹೋಗ್ಬೇಡ್ರಿ. ಒಂದು ಬರೀ ಒಂದು ಟಿ ಟಿ ತೊಗೊಂಡ್ರು ನಿಮ್ಗೆ ಯಾವುದೇ ರೀತಿ ಜೀವಕ್ಕೆ ಹಾನಿ ಇರಲ್ಲ. ಸರಿ ಅಂತಾರೆ.
ನೀರು ಇದು ಹಾವು ಬರಲತ್ತಲೇ ಎಲ್ಲ ಔಷಧಿ ಅದಕ್ಕೆ ಕೊಡ್ರಿ.
ಹಾಂ ಹಾಂ ಹೇಳ್ತೀನಿ.
ಅದು ಒಟ್ಟ ಹಾವು ಬರ್ಬೋದು ಒಟ್ಟ ಈ ಕಡೆ.
ಕಟ್ಟಿ ಸರಿ, ಯಾವಂತೂ ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ.
ಇದೆಲ್ಲ ಹಿಡಿದ್ರಿ? ಇದು ಭಾಳ ದಮ್ಮ.
ಅದು ಚಿಟ್ಟದಾಗ ಹಿಡ್ದೀನಿ ರೀ ಮನೆ ಒಳಗೆ.
ಇವತ್ತೇ ಇವತ್ತೇ
ಇವತ್ತೇ ಜಸ್ಟ್ ಇವತ್ತು ಎರಡು ಕಾಲ್ ಮಿಸ್ ಅದು. ಒಂದು ಇನ್ನೊಂದು ವಾಡಿ ಒಳಗಿತ್ತು, ಅದು ಮರ ಹತ್ಕೊಂಡು ಬಾತ್ರೂಮ್ ಒಳಗೆ ಬಂದಿತ್ತಂತ.
ಹಾಂ ಹಾಂ.
ಅದು ನೋಡಿದ ತಕ್ಷಣ ಮತ್ತೆ ಗಿಡ ಹಾಕ್ಕೊಂಡು ಹೋಗ್ತು. ಅದನ್ನು ವಿಷಯ ಇಲ್ಲ
ಬಾತ್ರೂಮ್ ಬಲ್ ಬಟ್ಟ ಕಂಪಲ್ಸರಿ ಹಾವು ಬರ್ತದೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಯಾಕೋ ಅದಕ್ಕೆ ಅದಕ್ಕೆ ಹ್ಞೂ, ಎಲ್ಲಿ ಭೀ ಹಳ್ಳಿ.
ಆದರೆ ಈ ಸಿಟಿ ಒಳಗೆ ಬರಲ್ಲ, ಸಿಟಿ ಹೊರಗೆ.
ಹ್ಞೂ
ಯಾಕಲ್ಲಿ ಹಳ್ಳಿ ಸುತ್ತಮುತ್ತಲ ಜಾಸ್ತಿ ಬರ್ತವೆ.
ಹಾಂ, ವಾಸನೆ ಬರ್ತಾವಲ್ಲ.
ಹಾಂ, ಸ್ಮೆಲ್ಲಿಗೆ ಬರ್ತದೆ. ಸರಿ, ಬರಿದಾಶಾಹಿ ಗಾರ್ಡನ್ ಹಿಂದೆ ಅಂದರೆ ಶಿವನಗರ್ನಲ್ಲಿ ಶಿವ ಬರಿದಾಶಾಹಿ ಗಾರ್ಡನ್ ಹಿಂದ್ಗಡೆ ಒಂದು ಮನೇಲಿತ್ತು. ಆ ಮನೇಲಿ ಹಿಡಿದಂಥ ಈ ನೀರುಳ್ಳಿ ಹಾವನ್ನು ಸುರಕ್ಷಿತವಾದಂತಹ ನೀರನ್ನು ಹರಿತವ ಮತ್ತು ಅರಣ್ಯನೂ ಅದ. ಈ ಸುರಕ್ಷಿತವಾದಂಥ ಜಾಗದಲ್ಲಿ ಬಿಡ್ತಾ ಇದ್ದೀನಿ.